ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ನೈಜ ಘಟನೆಯನ್ನ ಕೇಳಿದ್ರೆ ನಿಮಗೆ ಅಚ್ಚರಿ ಅನಿಸ್ಬೋದು. ಜೊತೆಗೆ ಈ ಹೆಣ್ಣು ಹೆಣ್ಣಿನ ಕುಲಕ್ಕೆ ಕಳಂಕ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಶ್ರೀನಿವಾಸ್ ಮಹಾರಾಷ್ಟ್ರದ ಒಂದು ಪುಟ್ಟ ಹಳ್ಳಿಯ ಯುವಕ. ಚಿಕ್ಕದ್ರಲ್ಲೇ ತಂದೆಯನ್ನ ಕಳ್ಕೊಂಡಂತಹ ಈತನಿಗೆ ತಾಯಿಯೇ ಆಸರೆಯಾಗಿರ್ತಾರೆ. ಶಿಕ್ಷಣ ಅಷ್ಟಾಗಿ ಬರುವುದಿಲ್ಲ. ಅದರಿಂದ ಆತ ಜಮೀನನ್ನ ಕೆಲಸ ಮಾಡಿಕೊಂಡು ತನ್ನ ಜೀವನವನ್ನ ನಡೆಸ್ತಾ ಇರ್ತಾನೆ. ಈತನಿಗೆ ಗಣೇಶ್ ಎಂಬ ಸಹೋದರ ಕೂಡ ಇರ್ತಾರೆ. ಶ್ರೀನಿವಾಸ್ ಪ್ರಾಯಕ್ಕೆ ಬಂದ ನಂತರ ಆತನಿಗೆ ಪಕ್ಕದ ಊರಿನ ಸುಗುಣ ಜೊತೆ ಮದುವೆಯನ್ನ ಕೂಡ ಮಾಡಿರ್ತಾರೆ. ಈ ದಂಪತಿಗೆ ಮುದ್ದಾದ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಜನಿಸಿರ್ತಾರೆ. ಶ್ರೀನಿವಾಸ್ ತನ್ನ ಹೆಂಡತಿ ಮಕ್ಕಳೊಂದಿಗೆ ತುಂಬಾನೇ ಸುಖವಾಗಿ ಜೀವನವನ್ನ ನಡೆಸ್ತಾ ಇರ್ತಾರೆ. ಆದ್ರೆ ಇದ್ಯಾಕೋ ಏನು ಕಾಣೆ, ಸುಗುಣಾಳ ಅತಿಯಾದ ಕಾಮದ ವರ್ತನೆಗೋಸ್ಕರ ಅದೇ ಊರಿನ ಮುಖ್ಯಸ್ಥನ ಜೊತೆಗೆ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿರ್ತಾಳೆ. ಆದ್ರೆ ಆಗಾಗ ಆ ಒಂದು ಮುಖ್ಯಸ್ಥನ ಜೊತೆಗೆ ಸೇರ್ತಾ ಇದ್ದ ಸುಗುಣಾಳ ಬಗ್ಗೆ ಕಿಂಚಿತ್ತೂ ಕೂಡ ಅನುಮಾನ ಆತನ ಗಂಡನಿಗೆ ಇರುವುದಿಲ್ಲ. ಬೆಳಿಗ್ಗೆ ಕೆಲಸಕ್ಕೆ ಹೋದ್ರೆ ಶ್ರೀನಿವಾಸ್ ಇನ್ನು ರಾತ್ರಿ ಆದ್ರೆ ಮನೆಗೆ ಬರ್ತಾ ಇದ್ದ. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಈಕೆ ಆ ಊರಿನ ಮುಖ್ಯಸ್ಥನ ಜೊತೆಗೆ ಅನೈತಿಕ ಸಂಬಂಧವನ್ನ ನಡೆಸ್ತಾ ಇರ್ತಾಳೆ. ಅವತ್ತು ಕೂಡ ಎಂದಿನಂತೆ ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ. ಶ್ರೀನಿವಾಸ್ ಕೂಡ ತನ್ನ ಹೊಲದ ಕೆಲಸಕ್ಕೆ ಅಂತ ಹೇಳಿ ತೆರಳಿದ್ದಾಗ ಆ ಊರಿನ ಮುಖ್ಯಸ್ಥನನ್ನ ಮನೆಗೆ ಬರ ಮಾಡ್ಕೊಂಡಿರ್ತಾಳೆ. ಪಕ್ಕದಲ್ಲೇ ಕ್ರಿಕೆಟ್ ಬಾಲನ್ನ ಆಡ್ತಿದ್ದ ಸಣ್ಣ ಮಕ್ಕಳು ಆ ಬಾಲ್ ಹೋಗಿ ಸುಗುಣಾಳ ಕಿಟಕಿಯ ಪಕ್ಕದಲ್ಲಿ ಬೀಳುತ್ತಿರುತ್ತೆ. ಅದನ್ನ ಎತ್ಕೊಂಡ್ ಬರೋಕೆಂದ ಹೋದಂತಹ ಆ ಹುಡುಗ ಕಿಟಕಿಯಿಂದ ಬಗ್ಗಿ ನೋಡಿದಾಗ ಅಲ್ಲಿ ಸುಗುಣ ಹಾಗೂ ಆ ಊರಿನ ಮುಖ್ಯಸ್ಥ ಲೈಂಗಿಕ ಸಂಪರ್ಕದಲ್ಲಿ ತೊಡಗಿರ್ತಾರೆ. ಇದನ್ನ ನೋಡಿದಂತ ಆ ಹುಡುಗ ಸುಮ್ಮನಿರದೆ ಎಲ್ಲ ಕಡೆ ಆ ವಿಷಯವನ್ನ ಜೋರಾಗಿ ಹಬ್ಬಿಸಿರ್ತಾನೆ. ತದನಂತರದಲ್ಲಿ ಊರಿನ ಹಿರಿಯರು ಮುಖಂಡರು ಸೇರಿಸಿ ಪಂಚಾಯಿತಿಯನ್ನ ಮಾಡಿರ್ತಾರೆ. ಆಗ ಶ್ರೀನಿವಾಸ್ಗೆ ತನ್ನ ಹೆಂಡತಿ ಎಂತ ನೀಚ ಕೆಲಸ ಮಾಡಿದಾಳೆ ಅಂತ ತಿಳಿದು ಪಂಚಾಯಿತಿಯ ಊರಿನ ಸಭೆ ಸದಸ್ಯರ ಮುಂದೆ ಆಕೆಯನ್ನ ರಕ್ತ ಬರೋ ಹಾಗೆ ಹೊಡೆದಿರ್ತಾನೆ. ತದನಂತರದಲ್ಲಿ ಸುಗುಣ ಇನ್ಯಾವತ್ತೂ ಇಂಥ ಕೆಲಸವನ್ನ ಮಾಡೋದಿಲ್ಲ ಅಂತ ಹೇಳಿ ಸುಮ್ಮನಾಗ್ತಾಳೆ. ಹೀಗೆ ಸ್ವಲ್ಪ ದಿನಗಳು ಕಳೀತಾ ಹೋಗುತ್ತೆ. ಇಷ್ಟಕ್ಕೆ ಸುಮ್ಮನಾಗದ ಸುಗುಣ ಅತಿಯಾದ ಕಾಮದ ವ್ಯಾಮೋಹದಿಂದ ಆಕೆಯ ಕಣ್ಣಿಗೆ ಬಿದ್ದಿದ್ದು ಶ್ರೀನಿವಾಸ್ನ ಸಹೋದರನಾದ ಗಣೇಶ್. ಅತ್ತಿಗೆ ಮೈದನ ಸಂಬಂಧ ಅಂತ ಹೇಳಿದ್ರೆ ತಾಯಿ ಮಗನ ಸಂಬಂಧ ಅಂತ ಹೇಳ್ತಾರೆ. ಆದರೆ ಇಲ್ಲಿ ತದ್ವಿರುದ್ಧವಾಗಿ ಈಕೆ ಗಣೇಶನ ಮೇಲೆ ಕಣ್ಣಾಕಿರ್ತಾಳೆ. ಈಕೆಯ ಮೈಮಾಟವನ್ನ ತೋರಿಸಿ ಆತನನ್ನ ಕೂಡ ಈತನ ಬುಟ್ಟಿಗೆ ಬೀಳಿಸ್ಕೊಂಡಿರ್ತಾನೆ. ಶ್ರೀನಿವಾಸ್ ಇಲ್ಲದ ಸಮಯದಲ್ಲಿ ಇಬ್ಬರು ಕೂಡ ಅನೈತಿಕ ಸಂಬಂಧವನ್ನ ಬೆಳೆಸಿರ್ತಾರೆ. ಗಣೇಶ್ನ ಈ ಒಂದು ನಡವಳಿಕೆಯನ್ನ ನೋಡಿದಂತ ಹೆಂಡತಿಗೆ ಅನುಮಾನಗೊಂಡು ನಿಜಾಂಶ ತಿಳಿದು ಆಕೆ ಗಣೇಶನ ಜೊತೆ ಜಗಳವಾಡಿ ತವರು ಮನೆಗೆ ಸೇರಿರ್ತಾನೆ. ಮತ್ತೆ ಶ್ರೀನಿವಾಸ್ ಹೆಂಡತಿ ಸುಗುಣಾಳಿಗೆ ಬೈದು ಬುದ್ಧಿ ಹೇಳಿರ್ತಾನೆ. ಇದಾದ ಮೇಲೆ ಮೊದಲ ಮಗಳಾದ ಮಾನಸ ಅದೇ ಊರಿನ ಒಂದು ಹುಡುಗನ ಜೊತೆ ಪ್ರೇಮವಾಗಿ ಆತನನ್ನೇ ಮದುವೆ ಮಾಡ್ಕೊಂಡಿರ್ತಾಳೆ. ಸೊ ತಂದೆ ಕೂಡ ಶ್ರೀನಿವಾಸ್ ಇನ್ನು ಒಬ್ಳೇ ಮಗಳಲ್ವಾ ಅಂತ ಹೇಳಿ ಆಕೆಯನ್ನ ಆತನಿಗೆ ಕೊಟ್ಟು ಮದುವೆ ಮಾಡಿ ಅದ್ದೂರಿಯಾಗಿ ಜೀವನವನ್ನ ನಡೆಸ್ತಾ ಇರ್ತಾಳೆ. ಒಂದು ವರ್ಷದ ನಂತರ ಮಾನಸಾಳಿಗೆ ಒಂದು ಗಂಡು ಮಗು ಕೂಡ ಜನಿಸಿರುತ್ತೆ. ಈಗ ಸುಗುಣಾಳ ಕಣ್ಣು ಬಿದ್ದಿದ್ದು ಆಕೆಯ ಮಗಳ ಗಂಡನಾದಂತಹ ಕಿರಣ್ನ ಮೇಲೆ.
ಈಕೆ ಮತ್ತೆ ತನ್ನ ತನ್ನ ವಕ್ರದೃಷ್ಟಿಯನ್ನ ಬೀರಿದಂತಹ ಕಿರಣ್ಗೆ ತನ್ನ ಮೈಮಾಟದಿಂದ ಆತ ಸೋತು ಹೋಗ್ಬಿಡ್ತಾನೆ. ಅತ್ತೆ ಅನ್ನೋ ಅರಿವು ಆತನಿಗೂ ಇರದೆ, ಅಳಿಯ ಎಂಬ ಆ ಅರಿವು ಈಕೆಯೂ ಕೂಡ ಇರದೆ ಇಬ್ಬರು ಕೂಡ ಅನೈತಿಕ ಸಂಬಂಧಕ್ಕೆ ಮುಂದಾಗಿರ್ತಾರೆ. ಮಗಳು ಮನೆಯಲ್ಲಿ ಇಲ್ಲದ ಸಂದರ್ಭದಲ್ಲಿ ಅಳಿಯ ಹಾಗೂ ಅತ್ತೆ ಜೊತೆಯಾಗಿ ಸೇರ್ತಾ ಇರ್ತಾರೆ. ಇದೇ ರೀತಿ ಸುಮಾರು ದಿನಗಳ ಕಾಲ ನಡೆದಿರುತ್ತೆ. ತದನಂತರದಲ್ಲಿ ಎರಡನೇ ಮಗಳು ಕೂಡ ಪ್ರಾಯಕ್ಕೆ ಬಂದಿರ್ತಾಳೆ. ಆಕೆಯನ್ನು ಕೂಡ ಅದೇ ಊರಿನ ಒಂದು ಹುಡುಗನ ಜೊತೆ ಕೊಟ್ಟು ಮದುವೆಯನ್ನ ಮಾಡಿರ್ತಾರೆ. ಒಂದು ದಿನ ಸುಗುಣ ತರಕಾರಿಯನ್ನ ತೆಗೆದುಕೊಂಡು ಬರುವುದಕ್ಕೆ ಮಾರುಕಟ್ಟೆಗೆ ಹೋದಾಗ ಅಲ್ಲಿ ತನ್ನ ಎರಡನೇ ಅಳಿಯನನ್ನ ನೋಡ್ತಾಳೆ. ಅದಾದ ಮೇಲೆ ತನ್ನ ವಕ್ರದೃಷ್ಟಿ ಆತನ ಆಕೆಯ ಎರಡನೇ ಅಳಿಯನ ಮೇಲೆ ಬಿದ್ದಿರುತ್ತೆ. ಆಕೆಯ ಮೈಮಾಟಕ್ಕೆ ಸೋತಂತಹ ಎರಡನೇ ಅಳಿಯನಾದಂತಹ ಚಂದ್ರಕಾಂತ್ ಆಕೆಯನ್ನ ಸಿಟಿಯಲ್ಲಿದ್ದಂತಹ ರೂಮಿನಕ್ಕೆ ಕರ್ಕೊಂಡೋಗಿ ಅಲ್ಲಿ ಅನೈತಿಕ ಸಂಬಂಧವನ್ನ ನಡೆಸಿರ್ತಾನೆ. ಇದೇ ರೀತಿ ಇಬ್ಬರು ಅಳಿಯಂದಿರ ಜೊತೆಗೆ ಆ ಅತ್ತೆ ಚೆಕ್ಕಂತ ಹೇಳಿ ಆಡಿರ್ತಾಳೆ. ಆದರೆ ಇದೆಲ್ಲ ಗೊತ್ತಾದಂತಹ ಶ್ರೀನಿವಾಸ್ ತನ್ನ ಅಳಿಯಂದಿರಿಗೆ ಬೈದು ಬುದ್ಧಿವಾದ ಹೇಳಿ ಮನೆಯಿಂದ ಆಚೆಗೆ ಹಾಕಿರ್ತಾನೆ. ಸೊ ವಿಪರೀತ ಮದ್ಯಪಾನಕ್ಕೆ ಒಳಗಾಗಿರ್ತಾನೆ ಈ ಶ್ರೀನಿವಾಸ್. ತನ್ನ ಹೆಂಡತಿಯ ನಡತೆ ಬಗ್ಗೆ ತುಂಬಾನೇ ಬೇಜಾರಾಗಿ ಆತ ಆಕೆಗೆ ಒಡೆದು ಬಡಿದು ಮಾಡಿರ್ತಾನೆ. ಇದರಿಂದ ಅತಿಯಾದ ಮದ್ಯ ಸೇವನೆಗೂ ಕೂಡ ಒಳಗಾಗಿರ್ತಾನೆ. ಆದರೆ ಇತ್ತ ಕಿರಣ್, ಚಂದ್ರಕಾಂತ್ ಹಾಗೂ ಗಣೇಶ್ ತನ್ನ ಅತ್ತಿಗೆ ಮೇಲಿನ ವ್ಯಾಮೋಹವನ್ನ ಬಿಡಲಾರದೆ ಆಕೆ ಜೊತೆ ಸೇರಬೇಕು, ಅನೈತಿಕ ಸಂಬಂಧವನ್ನ ಬೆಳೆಸಬೇಕು, ಆದರೆ ಇದಕ್ಕೆಲ್ಲ ಅಡ್ಡ ಆಗಿರುವಂತ ಶ್ರೀನಿವಾಸ್ನೇ ಏನಾದರೂ ಮಾಡಿ ಕೊಲ್ಲಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಚೆನ್ನಾಗಿ ಶ್ರೀನಿವಾಸ್ನನ್ನ ಪುಸಲಾಯಿಸಿ ಒಂದು ಕಾಡಿಗೆ ಕರ್ಕೊಂಡೋಗ್ತಾರೆ. ಅಲ್ಲಿ ಆತನಿಗೆ ಪೂರ್ತಿ ಮದ್ಯವನ್ನ ಕುಡಿಸಿ ಉಸಿರುಗಟ್ಟಿ ಸಾಯಿಸಿ ಬಿಡ್ತಾರೆ. ಇದಾದ ನಂತರ ಮನೆಯವರೆಲ್ಲ ಆತನನ್ನ ಸಂಸ್ಕಾರ ಮಾಡಬೇಕು ಅಂತ ಹೇಳಿ ಮುಂದಾದಾಗ ಪೊಲೀಸರು ತಡೆ ಹಿಡಿದು ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಸುಗುಣ ಅದಕ್ಕೆ ಒಪ್ಪೋದಿಲ್ಲ. ಸುಗುಣಳ ಬಗ್ಗೆ ಅಕ್ಕಪಕ್ಕದ ಮನೆಯಲ್ಲಿ ವಿಚಾರಿಸಿದಾಗ ಆಕೆಯ ನಡತೆ ಸರಿ ಇಲ್ಲ ಅನ್ನೋದು ಪೊಲೀಸರಿಗೆ ತಿಳಿದು ಬರುತ್ತೆ. ಆಗ ಶ್ರೀನಿವಾಸ್ನ ಬಾಡಿಯನ್ನ ಮರಣೋತ್ತರ ಪರೀಕ್ಷೆಗೆ ತೆಗೆದುಕೊಂಡು ಹೋದಾಗ ಆತನನ್ನ ಬಲವಾಗಿ ಬಿಗಿಯಾದ ಉಸಿರುಗಟ್ಟಿಸಿ ಸಾಯಿಸಿದ್ದಾರೆ ಅಂತ ಒಂದು ರಿಪೋರ್ಟ್ ಕೂಡ ಹೊರಬೀಳುತ್ತೆ. ಅದಾದ ಮೇಲೆ ಹೆಚ್ಚಿನ ತನಿಖೆಯನ್ನ ಆರಂಭಿಸಿದಂತಹ ಪೊಲೀಸರು ಸುಗುಣ ಹಾಗೂ ಆಕೆಯ ಅಳಿಯ ಹಾಗೂ ಗಣೇಶನನ್ನ ವಿಚಾರಿಸಿರ್ತಾರೆ. ಇವರೆಲ್ಲರ ಕೈವಾಡದಿಂದ ಶ್ರೀನಿವಾಸನ ಕಥೆಯನ್ನ ಮುಗಿಸಿದ್ದಾರೆ ಅಂತ ತಿಳಿದಂತಹ ಪೊಲೀಸರು ಆ ನಾಲ್ಕು ಜನರನ್ನ ಕೂಡ ಅರೆಸ್ಟ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಈಗ ಇವರಿಗೆ ಹದಿನಾಲ್ಕು ವರ್ಷ ಜೈಲು ಶಿಕ್ಷೆ ಹಾಗೂ ಮೂರು ಲಕ್ಷ ತಲೆದಂಡವನ್ನ ಹೈಕೋರ್ಟ್ನಲ್ಲಿ ವಿಧಿಸಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಣಿನ ಕಾಮದ ವ್ಯಾಮೋಹಕ್ಕೆ ಸಂಬಂಧಗಳೇ ಬೆಲೆ ಇಲ್ಲ ಗೊತ್ತಲ್ಲದ ಹಾಗೆ ಆಕೆ ಇನ್ನೊಬ್ಬರ ಜೊತೆ ಅಳಿಯ ಅಂತಾನೂ ನೋಡದೆ ಅವರ ಜೊತೆ ಸಂಬಂಧವನ್ನ ಬೆಳೆಸಿರ್ತಾಳೆ.